ಇನ್ನು ಇನ್ನು ಇನ್ನು
ಯಾರ ಮನೆಯ ಬಾಗಿಲ ಹೊಸ್ತಿಲನ್ನ ತುಳಿಬಾರ್ದು ಅಂತ ಅಷ್ಟು ವರ್ಷದಿಂದ ಇದ್ನು, ಕೊನೆಗೂ ಅವ್ರ ಮನೆಗೆ ಬರೋ ಪರಿಸ್ಥಿತಿ ನನ್ನ ಮಗನಿಂದ ಬಂದೇ ಬಿಡ್ತಲ್ಲ.
ಅಣ್ಣ, ಬಾಗ್ಲಲ್ಲೇ ನಿಂತ್ಕೊಂಡು ಒಳಗಡೆ ಬರೋದು ಬೇಡವಂತ ಯೋಚನೆ ಮಾಡ್ತಾ ಇದೆಯಲ್ಲಣ್ಣ, ಬಾಣ್ಣ ಒಳಗಡೆ.
ಬಾರಯ್ಯ ಉಗ್ರಪ್ಪ, ಬ ಮನೆ ಬಾಗಿಲು ಹೊಸ್ತಲ್ಲಿ ನಿಂತ್ಕೊಂಡು ಏನೇ ಯೋಚನೆ ಮಾಡ್ತಾ ಇದೀಯಾ? ನಿನ್ನ ಮನೆಗೆ ನೀನು ಬರೋದಕ್ಕೆ ಯಾಕೆ ಸಂಕೋಚ? ಹಳೆ ದ್ವೇಷನೆಲ್ಲ ಮರೆತು ಒಳ್ಳೆ ಮನಸ್ಸಿಂದ ಮನೆ ಒಳಗಡೆ ಬಾರಯ್ಯ.
ಬರ್ತೀನಿ ಶೇಖರ್, ಬರ್ತೀನಿ. ಬರುವಂತ ಪರಿಸ್ಥಿತಿ ಬಂದ್ಮೇಲೆ ಬರ್ಲೇಬೇಕಲ್ವೇ? ತಲೆ ಎತ್ತಿ ನಡೆಯೋಕೆ ಅಂತಲೇ ಕೆಲವ್ರು ಇರ್ಬೇಕಾದ್ರೆ ತಲೆ ತಗ್ಸಿ ನಡ್ಸೋಕೆ ಅಂತ ನನ್ನ ಮನೇಲಿ ನನ್ನ ಮಗ ಇದ್ದಾನಲ್ಲ, ಬರ್ಬೇಕಾದ್ದೆ ಬಿಡು.
ಅಣ್ಣ, ಇಲ್ಲಿ ಯಾರಿಗೆ ಯಾರು ಕೂಡ ತಲೆ ತಗ್ಸಿ ನಡೆಯೋಂಗಿಲ್ಲ ಅಣ್ಣ. ಅಣ್ಣ ಬನ್ನಿ ಅಣ್ಣ, ಕೂತ್ಕೊ ಬನ್ನಿ.
ಏಯ್ ಬಾರಯ್ಯ, ಕೂತ್ಕೋ ಬಾರಯ್ಯ ಕೂತ್ಕೋ. ಹಾ ಮೀನಾಕ್ಷಿ, ಅಪರೂಪಕ್ಕೆ ನಿಮ್ಮ ಅಣ್ಣ ಬಂದಿದ್ದಾನೆ, ಹೋಗೆ ತಣ್ಣಗಿರೋ ಮಜ್ಜಿಗೆನೋ ಶರ್ಬತ್ತು ತಗೊಂಡು ಬಾರೆ.
ಆಯ್ತು.
ಹೀಗೆ ಹೇಳು ಉಗ್ರಪ್ಪ, ಬಂದ ಸಮಾಚಾರ ಏನು, ಏನು ವಿಚಾರ? ಯಾಕೆ ಅಂದರೆ ಯಾವ ವಿಷಯನೂ ಇಲ್ಲದೆ ನನ್ನ ಮನೆ ಗಂಟ ಬರುವ ವ್ಯಕ್ತಿ ನೀನಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಹ್ಞೂ ಅದೇನು ಅಂತ ಹೇಳು.
ಹೇಳ್ತೀನಿ ಶೇಖರ್, ಹೇಳ್ತೀನಿ. ನೋಡಯ್ಯ, ಹಿಂದೆ ನೀನು ನನ್ನ ತಂಗಿನ ಕದ್ದು ಮದುವೆ ಆಗ್ಬಿಟ್ಟೆ. ಆದ್ರಿಂದ ನನ್ನ ತಂಗಿ ನನ್ನನ್ನು ಬಿಟ್ಟು ಅಷ್ಟು ವರ್ಷದಿಂದ ದೂರವಾಗ್ಬಿಟ್ಲು. ಇವಾಗ ಮತ್ತೆ ನನ್ನ ತಂಗಿನ ಮನೆ ಕರೆದು ನಗ್ನಾಗ್ತಾ ಸಂತೋಷವಾಗಿ ಸುಖದಿಂದ ಸಂಸಾರ ಮಾಡುವ, ನನ್ನ ತಂಗಿ ನನ್ನ ಮನೆ ತುಂಬಾ ಓಡಾಡ್ಕೊಂಡಿರ್ಲಿ ಅಂತ ಕರೆಯೋಕ್ಕೋಸ್ಕರ ನಿನ್ನ ಮನೆಗೆ ಬಂದಿದ್ದೀನಿ. ನನ್ನ ನಿನ್ನ ಸಂಬಂಧನ ಮತ್ತೆ ಬೆಳೆಸೋಣ ಅಂತ ಬಂದಿದ್ದೀನಿ. ಇದಕ್ಕೆ ನೀವು ಏನಂತೀಯಾ?
ಸಂಬಂಧ? ಯಾವ ಸಂಬಂಧ? ಯಾರ ಸಂಬಂಧ? ನಿನ್ನ ಮಾತೇ ನನಗೆ ಅರ್ಥ ಆಗ್ತಾ ಇಲ್ಲ. ಅದೇನು ಅಂತ ಸ್ವಲ್ಪ ಬಿಡಿಸಿ ಹೇಳ್ಬಾರ್ದೆ?
ನೋಡೆಯಾ, ನೀನು ನನ್ನ ತಂಗಿನ ಪ್ರೀತಿಸಿ ಮದ್ವೆ ಆಗ್ಬಿಟ್ಟೆ. ಆದ್ರಿಂದ ನಾನು ಆ ಕಾಲದಿಂದ ಈ ಕ್ಷಣದ ತನಕನೂ ಕೂಡ ದ್ವೇಷ ಸಾಧಿಸ್ತಾನೆ ಬಂದ್ಬಿಟ್ಟೆ. ಈಗ ದ್ವೇಷ ಎಲ್ಲನ್ನು ದೂರ ಮಾಡಿ ನಿನ್ ಮಗಳನ್ನ ನನ್ನ ಮಗನ್ಗೆ ತಂದ್ಕೊಂಡು ಇಬ್ರು ಸಂಬಂಧನ ಗಟ್ಟಿ ಮಾಡ್ಕೊಳ್ಳುವ ಅಂತ ನಿನ್ ಮನೆಗೆ ಹೆಣ್ ಕೇಳಕ್ ಬಂದಿದ್ದೀನಿ ನಾನು. ಇದಕ್ಕೆ ನೀನು ಏನಂತೀಯ?
ನೋಡು ಉಗ್ರಪ್ಪ, ನಿಮ್ಮ ಮನಸ್ಸಿಗೆ ನೋವಾಗಬಾರ್ದು ಅಂತ ಹೇಳ್ತಾ ಇದ್ದೀನಿ ಕೇಳು. ಇಲ್ಲಿವರೆಗೆ ನಮ್ಮ ನಿಮ್ಮ ಸಂಬಂಧ ಹೇಗಿತ್ತೋ ಹಾಗೇ ಇರಲಿ. ನೀವು ಬನ್ನಿ, ನಾವು ಬರ್ತೀವಿ. ಆದರೆ ಈ ಕೊಡ ತಗೊಳ್ಳೋ ಸಂಬಂಧ ಇಲ್ಲಿಗೆ ಕೊನೆಯಾಗ್ಲಿ. ಇದಕ್ಕೇನಂತೀಯ?
ಆ ಶೇಖರ್, ಏನ್ ಮಾತಾಡ್ತಾ ಇದೀಯಾ ಏನೋ ಪ್ರಜ್ಞೆ ನಿನ್ಗಿದೆ ತಾನೇ? ಈ ಉಗ್ರಪ್ಪ ನಿನ್ ಮನೆ ಬಾಗ್ಲಿಗ್ ಬಂದು ಸಂಬಂಧ ಬೆಳೆಸೋಣ ಅಂತ ಕೇಳಿದ್ರೆ ನನ್ನನ್ನೇ ತಿರಸ್ಕಾರ ಮಾಡ್ತಾ ಇದೆಯಲ್ಲ, ಇದ್ರ ಪರಿಣಾಮ ಏನಾಗುತ್ತೆ ಅಂತ ಜಪ್ತಿ ಮಡಿಕ ಮಾಡ್ತಾಳು. ಶೇಖರ, ಹಾವಿಗೆ ಅಲ್ಲಿದಲ್ಲಿ ವಿಸಾದ್ರೆ ಈ ಉಗ್ರಪ್ಪನಿಗೆ ಮೈಯೆಲ್ಲ ವಿಸ ಎಂಬುದನ್ನ ನೀನ್ ಮರ್ತಿದ್ಯಾ?
ಏಯ್, ಯಾಕೋ ಯಾಕೋ ಕಿರ್ಚಾಡ್ತಾ ಇದೀಯಾ? ನನ್ನ ಮಾತಲ್ಲಿ ಏನು ತಪ್ಪಿದೆ ಹೇಳು. ನಿನ್ನ ತಂಗಿನ ಮದುವೆಯಾಗಿ ಇಲ್ಲಿಗೆ ಇಪ್ಪತ್ನಾಲ್ಕು ವರ್ಷ ಆಯ್ತು. ಅಲ್ಲಿಂದ ಇಲ್ಲಿ ತನಕ ದೂರ ದೂರ ಇಟ್ಕೊಂಡು ದ್ವೇಷ ಮಾಡಿದ್ದು ಆಯ್ತು. ಇನ್ನು ಮುಂದೆ ಈ ರೀತಿ ಆಗ್ಬಾರ್ದು ಅಂತ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ನೀನ್ ಮಾಡಿದ್ದು ಕದ್ದು ಮುಚ್ಚಿ ಮಾಡಿದ ಕೆಟ್ಟ ಸಂಬಂಧ, ಅದಕ್ಕೆ ನಾನು ನಿನ್ ಮೇಲೆ ದ್ವೇಷ ಮಾಡಿಕೊಂಡೆ. ಈಗ ನಾನ್ ಮಾಡಕ್ ಬಂದಿರೋದು, ನನ್ ಮಗ ನಿನ್ ಮಗಳಿಬ್ರು ಪ್ರೀತಿ ಮಾಡ್ತಾವ್ರೆ, ಆ ವಿಷಯವ ನೀನು ತಿಳಿಸಿ ಅವ್ರ ತಲೆ ಮೇಲೆ ಅಕ್ಕಿ ಕಾಳು ಹಾಕಿ ಖುಷಿಯಾಗಿ ಬಾಳ್ಲಿ ಅಂತ ಆಶೀರ್ವಾದ ಮಾಡುವಂತ ಕೇಳಕ್ ಬಂದಿರೋದು.
ನೋಡೋ, ನನ್ನಿಂದ ತಪ್ಪಾಗಿದೆ ಅಂತ ನಿನ್ ಮನ್ಸ್ಗೆ ಏನಾರ ಅನ್ನಿಸ್ತಾ ಇದ್ರೆ ಅದನ್ನೆಲ್ಲನ್ನು ಮನ್ಸಲ್ಲಿ ಇಟ್ಕೊಳ್ದೆ ನಿನ್ ಮಗಳನ್ನ ನನ್ನ ಮಗನು ಕೊಟ್ಟು ಕನ್ಯಾದಾನ ಮಾಡು. ಇದೊಂದೇ ಕಣೋ ನಾನು ನಿನ್ನಲ್ಲಿ ಬೇಡ್ಕೊಳ್ತಾ ಇರೋದು.
ಅಣ್ಣ, ಜ್ಯೂಸ್ ತಗೋ. ಅಣ್ಣ ನೋಡಿ, ನೀವು ನಮ್ಮನ್ನ ಬೇಡೋದು ಬೇಡ, ನಾ ನಿಮಗೆ ದಾನ ಕೊಡೋದು ಬೇಡ, ನನ್ನ ಮಗಳು ಬಂದು ನಿಮ್ಮ ಮನೆಯಲ್ಲಿ ವನವಾಸ ಪಡೋದು ಬೇಡ. ನೋಡಿ, ನೀವು ಬಂದಿದ್ದೀರಾ, ಬನ್ನಿ. ನಾವು ಬರ್ಬೇಕಾ? ಬರ್ತೀವಿ. ಆದ್ರೆ ಈ ಸಂಬಂಧ ಗಿಂಬಂಧ ಯಾವುದು ಬೇಡ ಅಣ್ಣ.
ಆ ಸಂಬಂಧ ಬೇಡ ಬೇಡ ಬೇಡ. ಯಾಕೆ ಬೇಡ? ಏನಕ್ಕೆ ಬೇಡ ನನ್ನ ಸಂಬಂಧ ಅಂತ? ಮೇ ಮೀನಾಕ್ಷಿ, ನಿನ್ ಗಂಡನ ಮಾತ್ರ ಆಟ ಕೊಬ್ಬು ಹೆಚ್ಚಾಗದೆ ಅನ್ಕೊಂಡಿದ್ದಿ, ಆದ್ರೆ ನಿನ್ಗೆ ಅವರಪ್ಪಂಗೆ ಅದೇ ಕಣಮಿ. ಆ ಸಾಸು. ಏಯ್, ಈ ಉಗ್ರಪ್ಪನ್ನ ಎದುರಾಕಂಡ್ರೆ ಏನಾಯ್ತದೆ ಅಂತ ಕಂಡಿದೀಯ ತಾನೇ? ಬೇಡ ಬೇಡ, ಈ ಸಂಬಂಧ ಬೇಡ ಅಂತ ಮಾತ್ರ ಹೇಳ್ಬೇಡ. ಮಟ್ಟ ಮಟ್ಟ ಆಗೋಯ್ತೀರಿ.
ಏ, ನಿಲ್ಸ್ಕೊಂಡಿದ್ದೀನಿ. ನಿನ್ನ ಸಂಬಂಧ ಬೇಡ ಅನ್ನೋದಕ್ಕೆ ಕಾರಣ ಇದೆ. ನಿನ್ನ ಮಗ ಒಬ್ಬ ಬೀದಿ ಲೋಫರ್, ಅಯೋಗ್ಯ. ಅಂತವನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿ ನನ್ನ ಮನೆ ಹಳಿಯನ್ನ ಮಾಡ್ಕೊಳ್ಳಿಕ್ಕೆ ನನಗೇನು ಗ್ರಾಚಾರ ಇಲ್ಲ. ನೋಡೋ, ನನ್ನ ಮಾತಿಂದ ಏನಾದ್ರು ನಿನಗೆ ಬೇಜಾರಾಗಿದ್ರೆ ನನ್ನನ್ನ ಕ್ಷಮಿಸಿ ನೀನಿನ್ನು ಹ್ಮ್ ಹೋಗ್ಬೋದು.
ಅದ್ಯಾಕೆ ಹೋಗು ಹೋಗು ಅಂತ ಕಣ್ಚರ್ಕೊಳ್ತಾ ಇದೀಯ? ಹೋಗ್ದೆ ನಿನ್ ಮನೇಲಿ ಗೂಟ ಹೊಡ್ಕೊಂಡಿಲ್ಲ ಬಂದಿದ್ದೀನ ಈ ಉಗ್ರಪ್ಪ. ಏ ಗುಣಶೇಖರ, ನೀನು ಈ ಉಗ್ರಪ್ಪನ್ನ ನೇರವಾಗಿ ಕೆಣಕಿದೀಯ.
ಮಲಗಿದ್ದ ನಾಗರವನ್ನ ಬಾರ್ದೆ ಬಿಸಿದ್ಯಾ? ಆ ಹಾವು ಈಗ ಎಡೆ ಹತ್ತಿ ನಿಂತಿದೆ. ಅದು ನಿಮ್ಗೆ ಯಾವಾಗ ಯಾವ ಸಣ್ಣ ಹೊಡಿತೆ ಅಂತ ನೋಡ್ತಾ ಇಲ್ಲ, ನೋಡ್ತಾ ಇರು.
ಏ ಹೋಗೋ ಹೋಗೋ, ನಿನ್ನಾಗೆ ದುರಾಂಕಾರದಲ್ಲಿ ಮೆರೆದವರಲ್ಲ ಈ ಮಣ್ಣಲ್ಲಿ ಮಣ್ಣಾಗೋದ್ರು ಅಂದಮೇಲೆ ನೀನ್ ಯಾವ ಲೆಕ್ಕನೋ? ಹೋಗ.
ರೀ, ಅವ್ನು ಮಾತಾಡಿದ್ ನೋಡಿದ್ರೆ ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಆದ್ರೂ
ಮೀನಾಕ್ಷಿ, ಏನೂ ಇಲ್ಲ, ನಡಿಯ ಒಳಗಡೆ.
ನನಗೆ ತುಂಬಾ ಭಯ ಆಗ್ತಾ ಇದೆ ರೀ. ಆದ್ರೂ ನನಗೆ.
ಏ, ಯಾವ ಗ್ರಹನೂ ಇಲ್ಲ, ಗ್ರಹ ನಡೆ ಒಳಗಡೆ.